ಹೊರ್ತಿ ಠಾಣೆ ಪಿಎಸ್ಐ ವಿರುದ್ಧ ಜನರ ಆಕ್ರೋಶ. ಹೌದು ವೀಕ್ಷಕರೇ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹೊರ್ತಿ ಪೊಲೀಸ್ ಠಾಣೆಯ ಪಿಎಸ್ಐ ಅವರ ವಿರುದ್ಧ ಧಿಕ್ಕಾರ ಕೂಗುತ್ತಾ ಗ್ರಾಮದ ಪ್ರಮುಖ ಬೀದಿಗಳ ಮೂಲಕ ಪೊಲೀಸ್ ಠಾಣೆ ಆವರಣದಲ್ಲಿ ಕೆಲ ಹೊತ್ತು ಪ್ರತಿಭಟನೆ ಮಾಡಿದ ಸಾರ್ವಜನಿಕರು. ಸಾರ್ವಜನಿಕರ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುತ್ತಿಲ್ಲ ಹಾಗೂ ಕಳ್ಳರಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ವಿಫಲರಾಗಿದ್ದಾರೆ. ಹೊರ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮಗಳಲ್ಲಿ ಅಕ್ರಮ ಚಟುವಟಿಕೆ ಹೆಚ್ಚಾಗಿವೆ. ಪ್ರತಿ ಹಳ್ಳಿಗಳಲ್ಲಿ ಕೆಲವು ಅಂಗಡಿ ಹಾಗೂ ಪಾನ್ ಶಾಪ್ಗಳಲ್ಲಿ ಅಕ್ರಮ ಮದ್ಯ ಮಾರುತ್ತಿದ್ದಾರೆ ಹಾಗೂ ಓಸಿ, ಮಟ್ಕಾ, ಜೂಜಾಟಗಳ ಅಕ್ರಮ ಚಟುವಟಿಕೆ ನಡೆಯುತ್ತಿದ್ದರೂ ಅದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ ಎಂದು ಜನರು ಆರೋಪಿಸಿದರು. ಸ್ಥಳಕ್ಕೆ ಆಗಮಿಸಿದ ಡಿವೈಎಸ್ಪಿ ಅವರು ಈ ಕುರಿತು ಎಸ್ಪಿ ಅವರ ಗಮನಕ್ಕೆ ತಂದು ಪಿಎಸ್ಐ ಅವರ ಮೇಲೆ ಹಾಗೂ ಸಮಾಜ ವಿರೋಧ ಚಟುವಟಿಕೆಗಳನ್ನು ತಡೆಯಲು ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರಮೇಶ್ ಭೋಸ್ಲೆ, ಆರ್.ಜಿ. ಪಾಟೀಲ್, ಅಣ್ಣಪ್ಪಗೌಡ್ ಬಿರಾದಾರ್, ರಮಾಕಾಂತ್ ಬಿರಾದಾರ್, ಎಸ್.ಎಸ್. ಶಿವೂರ್, ಮಲ್ಲೇಶ್ ಅಳ್ಳೋಳಿ, ಅಮಸಿದ್ದಪ್ಪ ಲೋಣಿ, ಗಂಗಾರಾಮ್ ಬೋಸ್ಗಿ ಸೇರಿದಂತೆ ಅನೇಕ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಸಾಮಾನ್ಯ ಜನರಿಗೂ ಕೂಡ ನ್ಯಾಯ ಇರಬೇಕು. ಆದ್ರೆ ಇಲ್ಲ. ಒಂದು ವರ್ಷ ಈಗ ಅದು PSI ಬಂದು ಯಾವ ಹಳ್ಳಿಯ ಒಬ್ಬ ಪ್ರಮುಖರನ್ನು ಈ ಪೊಲೀಸ್ ಸ್ಟೇಷನ್ದಾಗ ಬಂದು ಹೇಳುವಂಥ ಪರಿಸ್ಥಿತಿನೇ ಇಲ್ಲ. ಇದು ಅತ್ಯಂತ ಖೇದಕರ ಅನ್ನೋದು. ಯಾಕಂತಂದ್ರೆ ಯಾರೇ ನಾಲ್ಕು ಮಂದಿ ಹಿರಿಯರಲ್ಲಿ ಬರ್ತಾರಂತಂದ್ರೆ ಅಲ್ಲೊಂದು ಸ್ವಲ್ಪ ತಪ್ಪು ಒಪ್ಪುಗಳನ್ನ ಹೇಳ್ಬೇಕು. ನೋಡ್ರಿ, ಇವ ಹಿಂಗ್ ತಪ್ಪು ಮಾಡ್ಯಾನ, ಸ್ವಲ್ಪ ಅವ್ರಿಗೆ ತಾಕೀತ್ ಕೊಡ್ರಿ, ಹಿಂಗೆಲ್ಲ ಹೇಳಕ್ ಬರ್ತಿರ್ತಾರೆ. ಆದ್ರೆ PSI ಒಟ್ಟೆ ಇದ್ರ ಬಗ್ಗೆ ಅವ್ರಿಗೆ ಲಕ್ಷ ಕೊಡೋದಿಲ್ಲ. ಎಲ್ಲ ಹೋಗಿ ನಮ್ದೆಲ್ಲ ಕೆಲಸ ಅದು ನಾವು ಮಾಡ್ತೇವೆ. ಮುಂದೆ ಏನು ಮಾಡ್ಯಾರ ಅಂತ ಕೇಳಿದ್ರೆ ಏನಿಲ್ಲ, ನ್ಯಾಯವಂತರಿಗೇನೆ ಅವ್ರನ್ನ ಒಳಗೆ ಹಾಕೊಳ್ಳೋದು, ಅವು ಏನು ದುಷ್ಟರದಾರ ಅವ್ರನ್ನ ಹೊರಗೆ ಬಿಡ್ತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಕೆಟ್ಟ ಅನ್ನಿಸ್ತು. ಈ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇರ್ತದೆ.
ಎಂಥ ಮಾನವೀಯತೆ ಇರದೇ ಇದ್ದ ಮನುಷ್ಯನೇ ಮಾತ್ರ ಹಿಂಗ್ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಮಾನವೀಯತೆ ಇದ್ದ ಮನುಷ್ಯ ಹಂಗ್ ಮಾಡ್ಲಿಕ್ಕೆ ಸಾಧ್ಯತೆನೇ ಇಲ್ಲ. ನಾವು ಬರೇ ಕೇಳಿದ್ದೇವೆ, ಹಿಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳಿ. ನಾವು ಒಂದ್ ದಿವ್ಸ ಬಂದು ನೋಡಿದೆವು. ಇದು ನಮ್ಗೆ ಪೊಲೀಸ್ ಸ್ಟೇಷನ್ ಅನಿಸ್ಲಿಲ್ಲ. ಆರೋಪಿಯನ್ನ ಸ್ವಾಗತ ಮಾಡ್ತಿದ್ರು, ಯಾರು ಹೊಡೆಸ್ಕೊಂಡಾರ ಅವರನ್ನ ಇಂಥ ಒಂದು ವ್ಯವಸ್ಥೆ ಬಹಳ ಕೆಟ್ಟ ಅನ್ನಿಸ್ತದ. ಈ ಒಂದು ಪೊಲೀಸ್ ಸ್ಟೇಷನ್ ಕೆಳಗಡೆ ಕನಿಷ್ಠ 50,000 ಜನಸಂಖ್ಯೆ ಇರ್ತಕ್ಕಂಥ ಒಂದು ಏರಿಯಾದ ಪೊಲೀಸ್ ಸ್ಟೇಷನ್ ಅದ. 20 ಹಳ್ಳಿಗಳದಾವ. ಅವ್ರಿಗೆಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಬೇಕು. ಅದನ್ನು ಬಿಟ್ಟು ತಮ್ಮ ದುರಭ್ಯಾಸಕ್ಕೆ ದುಷ್ಟರನ್ನ.